ಓಂ ಶ್ರೀ ಗುರುಭ್ಯೋ ನಮಃ. ಶರಣಾಗತಿ. ಅದು ರಾಮರಾಜ್ಯದ ಕಾಲ. ಆ ದಿನ ರಾಮನು ಯಾಗದ ಸಲುವಾಗಿ ಅರಮನೆಯಲ್ಲಿರುವ ಎಲ್ಲವನ್ನು ಖಾಲಿ ಮಾಡಲು ಬ್ರಾಹ್ಮಣರು ಋಷಿಮುನಿಗಳಿಗೆ ಏನೇನು ಬೇಕೋ ತೆಗೆದುಕೊಂಡು ಹೋಗಬಹುದು ಎಂದು ಹೇಳಿ ಕಳುಹಿಸಿದ. ಎಲ್ಲರೂ ಬಂದರು. ತಮಗೆ ಏನೇನು ಬೇಕೋ ಅರಮನೆಯ ಗೃಹೋಪಕರಣಗಳು, ಬೆಲೆ ಬಾಳುವ ಬಂಗಾರ ಬೆಳ್ಳಿ ಆಭರಣಗಳು, ಮುತ್ತು ರತ್ನಗಳು, ಜೋಡಿಸಿದ ಅಲಂಕಾರಿಕ ವಸ್ತುಗಳು, ಆಸನಗಳು, ಗೋವು, ಕುದುರೆ, ಅಪರೂಪದ ಸಂಗ್ರಹಗಳು, ಹೀಗೆ ಏನೇನು ಬೇಕೋ ಎಲ್ಲವನ್ನು ತೆಗೆದುಕೊಂಡು ಹೋದರು. ರಾಮ ಎಲ್ಲವನ್ನೂ ಎಲ್ಲರನ್ನೂ ನೋಡುತ್ತಿದ್ದ. ಕೊನೆಯಲ್ಲಿ ಬೆನ್ನು ಬಾಗಿದ ವಯಸ್ಸಾದ ಮುದುಕಿ ಬಂದಳು. ರಾಮ ನೋಡಿದ, ಈ ವಯಸ್ಸಾದ ತಾಯಿಗೆ ಏನು ಬೇಕಾಗಿರಬಹುದು ಎಂದು ನೋಡುತ್ತಲೇ ಇದ್ದ. ಆಕೆ ಯಾವ ಸಾಮಾನು ಸರಂಜಾಮುಗಳನ್ನು ಏನನ್ನೂ ನೋಡದೆ ಸೀದಾ ರಾಮನ ಸಮೀಪ ಬಂದಳು. ಆಕೆ ತನ್ನತ್ತ ಬರುವುದನ್ನು ನೋಡಿದ ರಾಮ ಆಕೆ ಏನು ಕೇಳಿದರೂ ಕೊಟ್ಟು ಕಳುಹಿಸುವಂತೆ ಲಕ್ಷ್ಮಣನಿಗೆ ಹೇಳಿದ. ಅಲ್ಲಿಗೆ ಬಂದ ವೃದ್ಧೆ ರಾಮನ ಬಳಿ ಬಂದಳು. ರಾಮ ಕೇಳಿದ, ಅಮ್ಮ, ನಿಮಗೆ ಏನು ಬೇಕೋ ಕೇಳಿ, ಅದನ್ನು ಕೊಡುವೆ ಎಂದನು. ವೃದ್ಧೆ ಹೇಳಿದಳು, ಪ್ರಭು, ಜಗತ್ತಿನ ಒಡೆಯನಾದ ನೀನಿರುವಾಗ ನನಗೆ ಇನ್ನೇನು ಬೇಕು? ಏನೂ ಬೇಡ. ನಿನ್ನೊಡನೆ ನಾನಿದ್ದರೆ ನನಗೆ ಇನ್ನೇನು ಬೇಡ ಪ್ರಭು, ಇದೊಂದೇ ನನ್ನ ಆಸೆ ಎಂದು ರಾಮನ ಕಾಲ ಬಳಿ ಕುಳಿತಳು. ಆ ತಾಯಿಯನ್ನು ಮೇಲೆತ್ತಿ, ಅಮ್ಮ, ಇನ್ನು ಮುಂದೆ ಎಂದೆಂದೂ ನೀವು ನನ್ನ ಜೊತೆಯೇ ಇರುವಿರಿ, ಹೀಗೆ ಹೇಳಿ ಆಲಂಗಿಸಿಕೊಂಡ. ಜಗತ್ತಿನ ಪ್ರಭುವೇ ದೊರಕಿರುವಾಗ ಇನ್ನೇನು ಬೇಕು? ಆ ತಾಯಿ ರಾಮನ ಸಾನ್ನಿಧ್ಯದಲ್ಲಿ ನೆಲೆಸಿದಳು. ಮಹಾವಿಷ್ಣು ಸಹ ಒಮ್ಮೆ ಯಾಗ ಮಾಡುವ ಸಲುವಾಗಿ ವೈಕುಂಠವನ್ನೆಲ್ಲ ಖಾಲಿ ಮಾಡಲು ಋಷಿಮುನಿಗಳಿಗೆ ಹಾಗೂ ಬ್ರಾಹ್ಮಣರಿಗೆ ವೈಕುಂಠಕ್ಕೆ ಬಂದು ವೈಕುಂಠದಲ್ಲಿರುವ ವಸ್ತುಗಳನ್ನು ಯಾರು ಏನು ಬೇಕಾದರೂ ತೆಗೆದುಕೊಂಡು ತೆಗೆದುಕೊಂಡು ಹೋಗಲು ಹೇಳಿ ಕಳುಹಿಸಿದ. ಹೇಳಿ ಕಳುಹಿಸಿದೆ ಕಳುಹಿಸಿದ ಸ್ವಲ್ಪ ಹೊತ್ತಿನಲ್ಲಿಯೇ ಋಷಿಮುನಿಗಳು ಬ್ರಾಹ್ಮಣರು ಬಂದು ವೈಕುಂಠದಲ್ಲಿದ್ದ ಬೆಲೆ ಬಾಳುವ ಮುತ್ತು ರತ್ನ ಮಾಣಿಕ್ಯ ಅಲಂಕರಿಸಿದ ಸಿಂಹಾಸನದಿಂದ ಹಿಡಿದು ಬೆಳ್ಳಿ ಬಂಗಾರದ ಪೂಜಾ ಪರಿಕರಗಳು, ವಸ್ತ್ರಗಳು, ಅಲಂಕಾರಕ ಸಾಮಗ್ರಿಗಳು, ಪೀತಾಂಬರಗಳು, ಗೋವುಗಳು ಎಲ್ಲವನ್ನು, ಎಂದರೆ ಬಾಗಿಲು, ಕಿಟಕಿ, ಚೌಕಟ್ಟು ಹೀಗೆ ತೆಗೆದುಕೊಂಡು ಹೋದರು. ಆದರೆ ಅತ್ರಿ ಮುನಿಗಳು ಬಂದಿರಲಿಲ್ಲ. ಮಹಾವಿಷ್ಣುವಿಗೆ ಗೊತ್ತಾಯಿತು. ಅತ್ರಿ ಮಹರ್ಷಿಗಳು ಯಾಕೆ ಬಂದಿಲ್ಲವೆಂದು ಕೇಳಿದಾಗ ದ್ವಾರಪಾಲಕರು ಹೇಳಿದರು, ಅವರಿನ್ನೂ ಅನುಷ್ಠಾನ ಮುಗಿಸಿಲ್ಲ, ನಾವು ಕರೆದೆವು, ಅನುಷ್ಠಾನ ಮುಗಿಸಿ ಬರುತ್ತೇನೆ ಎಂದು ಮಾತನಾಡದೆ ಸನ್ನೆಯಲ್ಲಿ ಹೇಳಿದರು ಎಂದರು.
ಆ ಹೊತ್ತಿಗೆ ಕತ್ತಲಾಗುತ್ತಾ ಬಂದಿತ್ತು. ಅತ್ರಿಗಳು ತಮ್ಮ ಅನುಷ್ಠಾನಗಳನ್ನೆಲ್ಲ ಮುಗಿಸಿ ಬಂದರು. ವೈಕುಂಠವೆಲ್ಲ ಖಾಲಿಯಾಗಿತ್ತು, ಏನೂ ಇರಲಿಲ್ಲ. ಮಹಾವಿಷ್ಣು ಅವರನ್ನು ಕರೆದು ಮಹರ್ಷಿಗಳಿಗೆ ಎಷ್ಟು ತಡವಾಗಿ ಬಂದಿರಿ, ನನ್ನಲ್ಲಿ ಏನೂ ಇಲ್ಲ ಕೊಡಲು ಎಂದನು. ಮಹರ್ಷಿಗಳು ಹೇಳಿದರು, ಏನೂ ಇಲ್ಲ ಎಂದು ಏಕೆ ಹೇಳುವೆ, ಜಗತ್ತಿನ ಒಡೆಯನಾದ ನೀನಿರುವೆಯಲ್ಲ ಎಂದರು. ಮಹಾವಿಷ್ಣು ಮುಗುಳು ನಗುತ್ತಾ ನನ್ನನ್ನು ನಿಮಗೆ ದಾನ ಮಾಡುವೆ ಎಂದು ಅವನನ್ನೇ ದಾನ ಮಾಡಿಕೊಂಡನು. ಮುಂದೆ ಅತ್ರಿ ಅನುಸೂಯಾ ದಂಪತಿಗಳಿಗೆ ಮಗ ದತ್ತೇ ದತ್ತಾತ್ರೇಯನಾಗಿ ಜನಿಸಿದನು. ಶರಣಾಗತಿ ಎಂದರೆ ಇದೇ. ಆಸ್ತಿ, ಒಡವೆ, ಅಧಿಕಾರ, ಚಿನ್ನ, ಬೆಳ್ಳಿ, ಸಂಪತ್ತು ಎಂದು ಬಡಿದಾಡುವುದಕ್ಕಿಂತ ಆ ಭಗವಂತನಿಗೆ ಶರಣಾಗಿ ಬಿಟ್ಟರೆ ಇನ್ನೇನು ಬೇಕು? ಅವನೇ ನಮ್ಮನ್ನು ಕೈಹಿಡಿದು ನಡೆಸುತ್ತಾನೆ, ವೈಕುಂಠಕ್ಕೆ ಕರೆದುಕೊಳ್ಳುತ್ತಾನೆ. ಸರ್ವೇ ಜನ ಸುಖಿನೋ ಭವಂತು.